ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿತಿನ್ ಗೌಡ. ಈ ವಿಡಿಯೋದಲ್ಲಿ ನಾನು mechanical keyboard ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. mechanical keyboard ಅಂದರೆ ಏನೋ, ಅದು ಯಾವ ರೀತಿ ವರ್ಕ್ ಆಗುತ್ತೆ, ನಾರ್ಮಲ್ keyboard ಗೂ mechanical keyboard ಗೂ ಡಿಫ್ರೆನ್ಸ್ ಏನೋ, mechanical keyboard ನ ತುಂಬ ಜನ ಎಂತಕ್ಕೆ ಪ್ರಿಫರ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ್ನ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈ ಕೂಡಲೇ Subscribe ಆಗಿ ಬನ್ನಿ ನೋಡೋಣ. ಈ keyboard ನ ನಮ್ಮ ಹಳೆ ವಿಡಿಯೋಸಲ್ಲಿ ತುಂಬ ಜನ ನೋಡಿ ಯಾವುದಿದು keyboard ಅಂತೆಲ್ಲ ಕೇಳಿದರೆ, ಇದು Keychron K eight pro mechanical keyboard. ಈ keyboard ನ ನಾನು ಆಲ್ಮೋಸ್ಟ್ ಟೂ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದುವರೆಗೂ ಯಾವುದೇ ಥರನೂ ಇಶ್ಯೂ ಬಂದಿಲ್ಲ. ಆ್ಯಂಡ್ ಈ ಥರ keyboard ನ ಯೂಸ್ ಮಾಡಾದ್ಮೇಲೆ ತುಂಬ ಜನ ಇಷ್ಟಪಡೋದು ಎಂತಕ್ಕಂದರೆ, ಇದ್ರ ಟೈಪಿಂಗ್ ಎಕ್ಸ್ಪೀರಿಯನ್ಸ್ ಬಂದು ತುಂಬಾ ಚೆನ್ನಾಗಿರುತ್ತೆ. ಟೈಪ್ ಮಾಡಬೇಕಾದ್ರೆ ತುಂಬಾ ಒಳ್ಳೆ ಫೀಲಿಂಗ್ ಕೊಡ್ತಾ ಇರುತ್ತೆ, ಒಳ್ಳೆ ಸಖತ್ತಾಗಿರುತ್ತೆ ಟೈಪ್ ಮಾಡೋಕ್ಕಂತೂ. ಅದಕ್ಕೆ ತುಂಬ ಜನ ಇಷ್ಟಪಡ್ತಾ ಇರ್ತಾರೆ. ಆ್ಯಂಡ್ ನೀವು ಈ ಥರ mechanical ಕೀಬೋರ್ಡ್ನೆಲ್ಲನೂ ಕಸ್ಟಮೈಸೇಷನ್ನು ಮಾಡ್ಕೊಬೋದು. ಅದ್ರ ಹಾರ್ಡ್ವೇರ್ ಕಸ್ಟಮೈಸೇಷನ್ನು ಮಾಡ್ಬೋದು, ಸಾಫ್ಟ್ವೇರಲ್ಲೂ ಕಸ್ಟಮೈಸೇಷನ್ ಮಾಡ್ಕೊಬೋದು. ಸಾಫ್ಟ್ವೇರಲ್ಲಿ ಫಾರ್ ಎಕ್ಸಾಂಪಲ್ ಲೈಕ್ ನೀವು Gaming ಮಾಡ್ತೀರಾ, ಫೋಟೋ ಎಡಿಟಿಂಗು, ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತೀರಾ ಅಂದರೆ ಈಸಿಯಾಗಿ ನಿಮಗೆ ಬೇಕಾಗಿರೋ ಕೀ ಕಾಂಬಿನೇಷನ್ನ ಶಾರ್ಟ್ಕಟಾಗಿ ಕ್ರಿಯೇಟ್ ಮಾಡ್ಕೊಬೋದು, ಮ್ಯಾಕ್ರೋಸ್ನ ಕ್ರಿಯೇಟ್ ಮಾಡ್ಬೋದು. ಪ್ರೊಡಕ್ಟಿವಿಟಿಗಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದಕ್ಕೆ mechanical keyboard ನ ಒಂದ್ಸರಿ ಯೂಸ್ ಮಾಡಿದ್ರೆ ಎಲ್ಲರೂ ಯೂಸ್ ಮಾಡೋಕ್ಕೆ ಇಷ್ಟಪಡ್ತಾ ಇರ್ತಾರೆ. ಈಗ ಈ keyboard ನ ಓಪನ್ ಮಾಡೋಕ್ಕೆ ನೋಡಿ, ನಾನು ಅದ್ರ ಬಾಕ್ಸ್ನ ತೊಗೊಂಡಿದ್ದೀನಿ. ಬಾಕ್ಸ್ ಮೇಲೆ Keychron K eight pro ಅಂತ ಇದೆ. A T K L mechanical keyboard ಅಂದರೆ ಟೆನ್ ಕೀ ಲೆಸ್ ಅಂತ, ಟೆನ್ ನಂಬರ್ ಪ್ಯಾಡ್ ಬರುತ್ತಲ್ಲ, ಆ ನಂಬರ್ ಪ್ಯಾಡ್ ಇಲ್ಲ. ಬಾಕ್ಸಲ್ಲಿ keyboard ಓಪನ್ ಮಾಡೋಕ್ಕೆ ಫುಲ್ ಕಸ್ಟಮೈಸೇಷನ್ ಮಾಡ್ಕೊಳ್ಳೋಕೆ ಅದ್ರ ಟೂಲ್ಸ್ನ ಕೊಟ್ಟಿದ್ದಾರೆ. ಇದು ಕೀ ಕ್ಯಾಪ್ ರಿಮೂವರು, ಮತ್ತು ಇದು ಸ್ವಿಚ್ ರಿಮೂವರು, ಸ್ಕ್ರೂ ಡ್ರೈವರು. ಆ್ಯಂಡ್ ನಾನು ಈ keyboard ನ ವಿಂಡೋಸ್ಗೆ ಯೂಸ್ ಮಾಡ್ತಾ ಇರೋದ್ರಿಂದ ವಿಂಡೋಸ್ ಕೀನ ಕನೆಕ್ಟ್ ಮಾಡಿದ್ದೀನಿ. ನೀವು ಆ್ಯಪಲ್ಗೆ ಯೂಸ್ ಮಾಡ್ತೀರಾ ಅಂದರೆ ಆ್ಯಪಲ್ ಕೀ ಕ್ಯಾಪ್ಸ್ನು ಯೂಸ್ ಮಾಡ್ಕೊಬೋದು. ಅವ್ರು ಕೊಟ್ಟಿರೋ keycaps ರಿಮೂವರ್ನ ಯೂಸ್ ಮಾಡಿಕೊಂಡು ಈ ಕೀ ಕ್ಯಾಪ್ಸ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ರಿಮೂವ್ ಮಾಡ್ಕೊಬೋದು ಕೀ ಕ್ಯಾಪ್ಸ್ನೆಲ್ಲನೂ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಎಲ್ಲ ಬರುತ್ತೆ. ನಿಮಗೆ ಯಾವ ಥರ ಡಿಸೈನ್ ಬೇಕಾದರೂ ಕಸ್ಟಮೈಸ್ ಮಾಡ್ಕೊಬೋದು, ಸಿಗುತ್ತೆ ಈಸಿಯಾಗಿ. ನೋಡಿ, ಫುಲ್ಲು ರಿಮೂವ್ ಮಾಡ್ತಾ ಇದ್ದೀನಿ, ಈ ಥರ ಈಸಿಯಾಗಿ ಬರುತ್ತೆ. ಈಗ ಎಲ್ಲ ಕೀ ಕ್ಯಾಪ್ಸ್ನ ರಿಮೂವ್ ಮಾಡಾದ್ಮೇಲೆ ನೋಡ್ಬೋದು. ಮೊದಲನೇದಾಗಿ mechanical keyboard ನ mechanical keyboard ಅಂತ ಎಂತ ಕೇಳ್ತಾರೆ ಅಂದರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಎಲ್ಲ ರೆಡ್ ಸ್ವಿಚಸ್ಸು, ಇವೆಲ್ಲನೂ individual mechanical switches. So mechanical switches ಇರೋದ್ರಿಂದ mechanical keyboard ಅಂತ ಹೇಳ್ತಾರೆ. ನೀವು ಈ keyboard ನ ನೀವು ನಾರ್ಮಲ್ keyboard ಕಂಪೇರ್ ಮಾಡಿದ್ರೆ ನಾರ್ಮಲ್ keyboard ಲ್ಲಿ ಈ ಥರ ಇಂಡಿವಿಜುವಲ್ ಸ್ವಿಚಸ್ ಬರಲ್ಲ, ಅದರಲ್ಲಿ ಒಂದು ರ್ಯಾಪರ್ ಬರುತ್ತೆ. ಆ ರ್ಯಾಪರ್ ಮೇಲೆ ಸ್ವಿಚಸ್ ಥರ ವರ್ಕ್ ಆಗುತ್ತೆ. ಇದರಲ್ಲಿ ಇಂಡಿವಿಜುವಲ್ ಸ್ವಿಚಸ್ ಬರುತ್ತೆ. ರೆಡ್ ಸ್ವಿಚಸ್ ಅಂದರೆ ತುಂಬಾ ಸ್ಮೂತ್ ಆಗಿರುತ್ತೆ ಟೈಪ್ ಮಾಡೋಕ್ಕೆ. ನೋಡಿ, ತುಂಬಾ ಸಾಫ್ಟ್ ಇರುತ್ತೆ. ನೀವು keyboard ನ ತೊಗೊಬೇಕಾದ್ರೆ ರೆಡ್ ಕಲರ್ ಸ್ವಿಚಸ್ ಬೇಕಾ? ನೆಕ್ಸ್ಟು ಬ್ರೌನ್ ಕಲರ್ ಸ್ವಿಚ್ ಬರುತ್ತೆ. ಬ್ರೌನ್ ಕಲರ್ ಸ್ವಿಚ್ ಬಂದು ಇದಕ್ಕಿಂತ ಸ್ವಲ್ಪ ಹಾರ್ಡ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬ್ಲೂ ಸ್ವಿಚಸ್ ಬರುತ್ತೆ. ಬ್ಲೂ ಸ್ವಿಚಸ್ ಬಂದು ಕ್ಲಿಕ್ಕಿ ಇರುತ್ತೆ, ಟೈಪ್ ಮಾಡಬೇಕಾದ್ರೆ ಈ ಥರ ಕ್ಲಿಕ್ ಸೌಂಡ್ ಬರುತ್ತೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಸ್ವಿಚಸ್ನ ತೊಗೊಬೋದು. ತೊಗೊಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಬೋದು ಯಾವ ಸ್ವಿಚಸ್ ಬೇಕು ಅಂತ. ಈಗ ಮತ್ತೆ ಇದನ್ನು ಕನೆಕ್ಟ್ ಮಾಡ್ತೀನಿ. ಅವ್ರು ಈ ಥರ keyboard ನ ತೊಗೊಂಡು ನಿಮಗೆ ಬೇಕಾಗಿರೋ ಸ್ವಿಚಸ್ನು ಚೇಂಜ್ ಮಾಡ್ಕೊಬೋದು. ನೋಡಿ, ನಾನು ನೆಕ್ಸ್ಟು ಕೆ ಬಟನ್ ಇರ್ಬೋದು, delete button, control alt button ಎಲ್ಲನೂ ಬ್ಲೂ ಸ್ವಿಚಸ್ಗೆ ಶಿಫ್ಟ್ ಆಗೋಣ ಅಂದ್ಕೊಂಡಿದ್ದೀನಿ. ಸ್ವಿಚಸ್ನ ತೊಗೊಂಡು ಆ ಬ್ಲೂ ಸ್ವಿಚಸ್ ಹಾಕಿದ್ರೆ clicky ಸೌಂಡ್ ಇರುತ್ತೆ. ನಾರ್ಮಲ್ keyboard ಎಲ್ಲ ತುಂಬಾ ಸಾಫ್ಟ್ ಇರುತ್ತೆ. ಮೈನ್ ಮೈನ್ ಬಟನ್ಸ್ ಮಾತ್ರ ಕ್ಲಿಕ್ಕಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಕಸ್ಟಮೈಸೇಷನ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಈಗ ಈ keyboard ನ ಒಳಗಡೆನೂ ಓಪನ್ ಮಾಡಿ ಒಳಗಡೆ ಸರ್ಕ್ಯೂಟ್ ಎಲ್ಲ ಯಾವ ರೀತಿ ಇದೆ ಅಂತ ನೋಡೋಣ. ಈ keyboard ಬಂದು ಅಲ್ಯೂಮಿನಿಯಂ ವೇರಿಯಂಟು, ಇಲ್ಲೆಲ್ಲ ಅಲ್ಯೂಮಿನಿಯಂ ಬರುತ್ತೆ. ಇದು ಫುಲ್ಲು ಅಲ್ಯೂಮಿನಿಯಮು. ಇದನ್ನು ರಿಮೂವ್ ಮಾಡ್ಕೊತೀನಿ.
ನೋಡಿ, ಈ ಥರ ಬಂದ್ಬಿಡುತ್ತೆ. ನೋಡಿ, ಈಗ ಒಳಗಡೆ ಓಪನ್ ಮಾಡ್ತಾ ಇದ್ದೀನಿ, ಬರ್ತಾ ಇದೆ. ಒಂದು ಕನೆಕ್ಟರ್ನ ಕೊಟ್ಟಿದ್ದಾರೆ, ಅದನ್ನು ರಿಮೂವ್ ಮಾಡ್ಕೊತೀನಿ. ಸರ್ಕ್ಯೂಟ್ ಯಾವ ರೀತಿ ಇದೆ ಅಂತ ಪ್ರತಿಯೊಂದು ಕೀಸ್ಗೂ ಒಂದೊಂದು R G B L E D ಬರುತ್ತೆ, ಒಂದೊಂದು ಡಯೋಡ್ನ ಕೊಟ್ಟಿದ್ದಾರೆ. mechanical keyboard ಈ ಥರ ಮ್ಯಾಟ್ರಿಕ್ಸಿಂದ ವರ್ಕ್ ಆಗುತ್ತೆ. ಮೇನ್ ಕಂಟ್ರೋಲರ್ ಚಿಪ್ಸು ಇಲ್ಲಿ ಬರುತ್ತೆ. ಇದು ಬ್ಲೂಟೂತ್ ಚಿಪ್, ಇದರಲ್ಲಿ ಬ್ಲೂಟೂತ್ ಮತ್ತು ಯು ಎಸ್ ಬಿ ಕೇಬಲಿಂದನೂ ಕನೆಕ್ಟ್ ಮಾಡ್ಕೊಬೋದು. ಯು ಎಸ್ ಬಿ ಕೇಬಲಿಂದ ಕನೆಕ್ಟ್ ಮಾಡ್ಕೊಳ್ಳೋಕೆ ಇಲ್ಲಿ ಚಿಪ್ನ ಕೊಟ್ಟಿದ್ದಾರೆ. ಸೊ ಎರಡರಲ್ಲೂ ವರ್ಕ್ ಆಗುತ್ತೆ. ಆ್ಯಂಡ್ keyboard ಕೆಳಗಡೆ ನೋಡ್ಬೋದು, ಒಂದು ಸೌಂಡ್ ಪ್ರೂಫ್ ಮೆಟೀರಿಯಲ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಸೆಂಟ್ರಲ್ ಇದೆಯಲ್ಲ, ಸೌಂಡ್ ಪ್ರೂಫ್ ಮೆಟೀರಿಯಲ್ ಇದೆ. ಟೈಪ್ ಮಾಡಬೇಕಾದ್ರೆ ಎಲ್ಲಾನು ಸೌಂಡ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ್ಯಂಡ್ ಇದರೊಳಗಡೆ ಒಂದು ಸಿಲಿಕಾನ್ ಪ್ಯಾಡ್ನ ನೋಡ್ತಾ ಇದ್ದೀರಲ್ಲ, ರಬ್ಬರ್ ಥರ ಇದೆ ಇದು. ಈ ಸಿಲಿಕಾನ್ ಪ್ಯಾಡು ಟೈಪ್ ಮಾಡಬೇಕಾದ್ರೆ ಎಲ್ಲಾನು ವೈಬ್ರೇಷನ್ ಆಗದೇ ಇರಲಿ ಅಂತ ಕೊಟ್ಟಿದ್ದಾರೆ. ಒಳಗಡೆ ಬ್ಯಾಟ್ರಿ ಇದೆಯಲ್ಲ, four thousand M A H battery ಕೊಟ್ಟಿದ್ದಾರೆ. So four thousand M A H charge ಮಾಡಿದ್ರೆ ಆಲ್ಮೋಸ್ಟ್ ಒಂದು ನೀವು ಎಲ್ ಇ ಡಿ ಲೈಟ್ಸ್ನೆಲ್ಲ ಆನ್ ಮಾಡ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ ಒಂದು ಫಿಫ್ಟೀನ್ ಡೇಸ್ವರೆಗೂ ಬರುತ್ತೆ. Without L E D lights almost ಒಂದು ಟೂ ಮಂತ್ಸ್ವರೆಗೂ ಬ್ಯಾಟ್ರಿ ಬರುತ್ತೆ. ಡಿಪೆಂಡ್ಸ್ ಆನ್ ಯೂಸೇಜ್ ಮೇಲೆ ಹೋಗಿರುತ್ತೆ. ಈ ಥರ ಸೌಂಡ್ ಅಕ್ಯೂಸ್ಟಿಕ್ ಇರ್ಬೋದು. ಆ್ಯಂಡ್ ಪ್ರತಿಯೊಂದು ಇಂಡಿವಿಜುವಲ್ ಬಟನ್ಸ್ ಇರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಈ keyboard ಬಂದು. ಈಗ ಮತ್ತೆ ಇದನ್ನು ಅಸೆಂಬಲ್ ಮಾಡ್ತೀನಿ. ನೋಡಿ, ಈ ಥರ ದೊಡ್ಡ ದೊಡ್ಡ ಕೀ ಎಲ್ಲ ಬರುತ್ತಲ್ಲ, ಅದನ್ನು ಸ್ಟೆಬಿಲೈಸ್ ಆಗೋಕ್ಕೆ ಸ್ಟೆಬಿಲೈಸರು ಕೊಟ್ಟಿದ್ದಾರೆ. ಸೊ ಆ ಕಡೆ ಈ ಕಡೆ ಎರಡೂ ಕಡೆ ಸಪೋರ್ಟ್ ಮಾಡುತ್ತೆ ಹಾಕಿದ್ರೆ. ನೋಡಿದ್ರಲ್ಲ mechanical keyboard ಒಳಗಡೆ ಯಾವ ರೀತಿ ಇರುತ್ತೆ ಅಂತ. ನೀವು ಈ ಥರ keyboard ನ ತೊಗೊಬೇಕು ಅಂದ್ಕೊಂಡಿದ್ದೀರಾ ಅಂದರೆ ತೊಗೊಬೋದು, ತುಂಬಾ ಯೂಸ್ಫುಲ್ ಆಗಿರುತ್ತೆ. ಬಟ್ mechanical keyboard ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ. ನೀವು ಇದರಲ್ಲಿರೋ ಫೀಚರ್ಸ್ನೆಲ್ಲ ಯೂಸ್ ಮಾಡ್ಕೊತೀರಾ ಅಂದರೆ ತುಂಬಾ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅನ್ಕೊಂತೀನಿ. ಇದೇ ಥರ ಕನ್ನಡದಲ್ಲಿ ಟೆಕ್ ವಿಡಿಯೋಸ್ಗಾಗಿ Techigaನ Subscribe ಆಗಿ. Thanks for watching.